ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪ ಅಂದ್ರೆ ನಾವು ಹೊಸೂರು ಕನಕದೀವಿ ನೋಡ್ರಿ. ಫುಲ್ ಅನಾಹುತ ಫುಲ್ ತಿಂಡಿ ಎಚ್ ಎಫ್ ಕನ ಐತ್ರಿ. ಈಗ ಏನೇನು ಆಗ್ಯಾವ ಅಂದ್ರೆ ರೀ, ರೀ ಎಂಟ್ರಿ ಮ್ಯಾಚ್ಗಳ ಒಂದನೇ ರೌಂಡ್ ಮ್ಯಾಚ್ಗಳ ಮುಗ್ದಾವ್ರಿ. ಈಗ ಎರಡನೇ ರೌಂಡ ಮ್ಯಾಚ್ಗಳ ಸ್ಟಾರ್ಟ್ ಆಗೋದಾವ್ರಿ. ಆ ಮ್ಯಾಚ್ ಒಳಗೆ ಯಾವ ಟ್ರ್ಯಾಕ್ಟರ್ ಅದಾವ ತೋರ್ಸ್ತೇನೆ ರೀ ಇವತ್ತು ನಿಮಗೆ ರೀ. ಮೊದಲನಿಗೆ ಮರಿ ಸುನಾಮಿ ಐತಿ ನೋಡ್ರಿ ರೀ. ಇದು ಸಗಟ್ರಿ ಎರಡನೇ ರೌಂಡಿಗೆ ಆಟ ಆಡೋದೈತ್ರಿ. ಹಂಗೆ ಎರಡನೇ ಟ್ರ್ಯಾಕ್ಟ್ರಿ ಪಾಮಲದಿನ್ನಿ ಬಾಸ್ ಐತ್ರಿ. ಈ ಸೈಡ್ ನೋಡ್ಬೋದು ರೀ. ಇದು ಸಗಟ್ರಿ ಎರಡನೇ ರೌಂಡಿಗೆ ಆಡೋದೈತಿ ನೋಡ್ರಿ. ನೋಡ್ರಿ ಪಾಮಲದಿನ್ನಿ ಬಾಸ್ ಐತ್ರಿ. ಅಂತ್ರಿ ಮೂರನೇ ಟ್ರ್ಯಾಕ್ಟರ್ ಏನೈತಿ ನೋಡ್ರಿ, ಇಂಡಿ ಹುಲಿ ಐತಿ ನೋಡ್ರಣ್ಣ. ಇದು ಸಗಟ್ರಿ ಎರಡನೇ ರೌಂಡಿಗೆ ಆಟ ಆಡೋದೈತ್ರಿ ನೋಡ್ರಿ, ಇಂಡಿ ಹುಲಿ ರೀ. ಅಂತ ನಾಲ್ಕನೇ ಟ್ರ್ಯಾಕ್ಟರ್ ಏನೈತಿ ನೋಡ್ರಿ, ಕುಂಚನೂರು ಸೋಲಿಸ್ ಐತ್ರಿ. ಇದು ಸಗಟ್ರಿ ಎರಡನೇ ರೌಂಡಿಗೆ ಆಡೋದು ನೋಡ್ರಿ. ಈಗ ಒಂದು ಎರಡು ಮೂರು ನಾಲ್ಕು ಅದು ರೀ. ಇದು ಐದನೇ ಟ್ರ್ಯಾಕ್ಟರ್ ರೀ ಫೈಟ್ರ್ ಅದ ಐತ್ರಿ. ಇದು ಸಕಡ ಎರಡನೇ ರೌಂಡ ಆಡೋದೈತಿ ನೋಡ್ರಿ. ಅಂತ್ರಿ ಐದಾ ಇದು ಆರನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ, ನಿಡಗುಂದಿದ ಅದ ಐತ್ರಿ. ಇದು ಸಗಟ್ರಿ ಎರಡನೇ ರೌಂಡಿಗೆ ಆಡೋದೈತ್ರಿ. ಅಂತ್ರಿ ಇದು ಎಷ್ಟು ಅದ್ರಿ ಈಗ ಐದ ಆರ ಇದು ಏಳನೇ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಇದು ಇದು ಸಗಟ್ರಿ ಎರಡನೇ ರೌಂಡಿಗೆ ಆಡೋದೈತಿ ನೋಡ್ರಿ. ಕುಬ್ಕಡ್ಡಿ ದಾದಾ ಅಲಿಯಾಸ್ ನಾಲ್ಕುನೂರು ಮರಿ ದಾದ ಐತಿ ನೋಡ್ರಿ. ಇದು ಸಗಟ್ರಿ ಎರಡನೇ ರೌಂಡಿಗೆ ಆಡೋದೈತ್ರಿ. ಈಗ ಇಲ್ಲಿಷ್ಟು ಟ್ರ್ಯಾಕ್ಟರ್ಗಳು ಅದಾವ್ರಿ. ಇನ್ನೂ ಇನ್ನು ಇನ್ನೂ ಒಂದು ಟ್ರ್ಯಾಕ್ಟರ್ ಏನೈತಿ ನೋಡ್ರಿ, ಭೀಮಾ ತೀರದ ಹುಲಿ ರೀ, ಕುಬೋಟ ರೀ. ಅದು ಸಗಟ್ರಿ ಎರಡನೇ ರೌಂಡಿಗೆ ಆಡೋದೈತ್ರಿ. ಈಗ ಟೋಟಲ್ ಇಷ್ಟು ಇಲ್ಲಿ ಟ್ರ್ಯಾಕ್ಟರ್ಗಳು ಅದಾವ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ರೀ. ಹತ್ತು. ಇಲ್ಲಿ ಇನ್ನೊಂದು ಕುಬೋಟ ಐತ್ರಿ. ಟೋಟಲ್ ಹತ್ತು ಗಾಡಿ ಎರಡನೇ ರೌಂಡಿಗೆ ಅದಾವ ನೋಡ್ರಿ ನಾ. ಅಲ್ಲಿ ಬಿಲ್ಕುಂದಿ ಸುನಾಮಿ ಒಂದು ಐತಿ ನೋಡ್ರಿ. ಅಲ್ಲಿ ಅಲ್ಲಿ ನೆಳ್ಳಾಗ ನಿಲ್ಸ್ಯಾರ ನೋಡ್ರಿ, ಅದ ಬಿಲ್ಕುಂದಿ ಸುನಾಮಿ ಒಂದ್ರಿ. ಈಗ ಟೋಟಲ್ ರೀ ಇದ ಒಂದು ರೀ, ಇದ ಎರಡು ರೀ, ಅದು ಮೂರು ರೀ, ಇದು ನಾಲ್ಕು ಐದು ಆರು ಏಳು ಎಂಟು ರೀ. ಈಗ ಎರಡು ಟ್ರ್ಯಾಕ್ಟರ್ಗಳು ರೀ, ಎರಡು ಕುಬೋಟದ ಏನದಾವ ನೋಡ್ರಿ. ಒಂದು ಮಮದಾಪುರ್ ಕುಬೋಟ ರೀ, ಒಂದು ಭೀಮಾ ತೀರದ ಹುಲಿ ಏನೈತಿ ನೋಡ್ರಿ. ಅವೆರಡು ಟ್ರ್ಯಾಕ್ಟರ್ಗಳು ರೀ ಆ ಕಡೆ ಒಂದು ಸ್ವಲ್ಪ ಹೊರಗೆ ಹೋಗ್ಯಾವ್ರಿ, ಏನೋ ಪ್ರಾಬ್ಲಮ್ ಐತನ್ರಿ. ಈ ಇಷ್ಟ ಟೋಟಲ್ ಒಂದು ಹತ್ತು ಟ್ರ್ಯಾಕ್ಟರ್ಗಳದಾವ್ರಿ ಇದು ಎರಡನೇ ರೌಂಡಿಗೆ ರೀ ನೋಡ್ರಿ. ಆದಷ್ಟು ಇನ್ನೂ ಯಾರ್ಯಾರಿಗೆ ಗೊತ್ತಿಲ್ಲ ನೋಡ್ರಿ. ಈಗ ಟೈಮ್ ಬಂದ ಇನ್ನೊಂದು ತಾಸಲ್ಲಿ ಆಡ್ಸ್ದ ತಂದಾರಿ. ಈ ವಿಡಿಯೋ ಈಗ ಜಸ್ಟ್ ಅಪ್ಲೋಡ್ ಮಾಡ್ತೇನೆ ನಿಮಗೆ ರೀ. ಒಂದು ತಾಸಲ್ಲಿ ಆಟ ಆಡ್ಸಾರದ ರೀ. ಅದಕ್ಕೆ ಎಲ್ಲರೂ ಬರ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಈ ಕನ್ನಡ ಎಲ್ಲ ಲೈವ್ ಅಪ್ಡೇಟ್ ನಿಮಗೆ ಸಿಗ್ತೈತೆ ರೀ. ಇಲ್ಲಿ ನೋಡ್ರಿ, ಈ ರೀತಿ ಎಲ್ಲ ಟ್ರ್ಯಾಕ್ಟರ್ಗಳದಾವ್ರಿ. ಕನ್ನಡ ತೋರ್ಸನ್ ತಗೊಂಬ್ರಿ ನಿಮಗೆ, ಅಲ್ಲಿ ಹೋಗಿ ಕನ್ನಡ ತೋರ್ಸನ್ ರೀ. ಟೋಟಲ್ ಎರಡನೇ ರೌಂಡಿಗೆ ರೀ ಹತ್ತು ಟ್ರ್ಯಾಕ್ಟರ್ ಅದಾವ್ರಿ. ಹತ್ತು ಟ್ರ್ಯಾಕ್ಟರ್ ಅದಾವ್ರಿ ಎರಡನೇ ರೌಂಡಿಗೆ. ಹಾಂ ರೀ, ಎರಡನೇ ರೌಂಡಿಗೆ ರೀ ಹತ್ತು ಟ್ರ್ಯಾಕ್ಟರ್ ಅದಾವ್ರಿ ನೋಡ್ರಿ ನಾವು ಒಟ್ಟಾರೆ ಟೋಟಲ್ದಾಗ ರೀ.
ಈಗ ಯಾವ ಲಾಟ್ ಹರ್ಷಾರನ, ಯಾವ ಟ್ರ್ಯಾಕ್ಟರ್ ಬೀಳ್ತಾವ್ರಿ ತೋರ್ಸಣ.